ಆತ್ಮೀಯರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹತ್ತನೇ ತರಗತಿ ಉತ್ತೀರ್ಣರಾಗಬೇಕಾದರೆ ಕಲಿಯಬೇಕಾದ ಕನಿಷ್ಠ ಕಲಿಕಾಂಶಗಳು. ಇಲ್ಲಿ ನಾನು ಟೋಟಲ್ ಆಗಿ ಟ್ವೆಂಟಿ ಸಿಕ್ಸ್ ಸಾಮರ್ಥ್ಯ ಕಲಿಕಾಂಶಗಳನ್ನು ತೆಗೆದುಕೊಂಡಿದ್ದೇನೆ. ಒಟ್ಟು ಮೂವತ್ತು ಪತ್ರಿಕೆಗಳನ್ನು ಮಾಡ್ತಾ ಇದ್ದೀನಿ. ಇದು ಟ್ವೆಂಟಿ ಸಿಕ್ಸ್ತ್ ಒನ್ ಪತ್ರಿಕೆ, ಇಪ್ಪತ್ತಾರನೇ ಪತ್ರಿಕೆ. ಟೆಂತ್ ಪಾಸಿಂಗ್ ಪ್ರಾಕ್ಟೀಸ್ ಪೇಪರ್ನಲ್ಲಿ ಒಟ್ಟು ನಾನು ಮೂವತ್ತು ಪತ್ರಿಕೆಗಳನ್ನು ಮಾಡ್ತಾ ಇದ್ದು, ಇದು ಇವತ್ತಿನ ಪತ್ರಿಕೆ, ಇದು ಇಪ್ಪತ್ತಾರನೇ ಪತ್ರಿಕೆ, ಟೆಂತ್ ಪಾಸಿಂಗ್ ಪ್ರಾಕ್ಟೀಸ್ ಪೇಪರ್ ಅನ್ನುವಂಥದ್ದು. ಈಗ ಪತ್ರಿಕೆ ಇಪ್ಪತ್ತಾರನ್ನು ನೋಡೋಣ. ಮೊದಲನೇ ಪ್ರಶ್ನೆ ಐದು ಎಂಟು ಹನ್ನೊಂದು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಮೂವತ್ತನೇ ಪದವನ್ನು ಕಂಡುಹಿಡಿಯಿರಿ. ಎರಡನೇದು ಸಮಾಂತರ ಶ್ರೇಣಿ ಮೂರು ಎಂಟು ಹದಿಮೂರು ಡ್ಯಾಶ್ ಡ್ಯಾಶ್ ಎರಡ್ನೂರ ಎಂಬತ್ಮೂರು ಇದರ ಕೊನೆಯಿಂದ ಆರಂಭಿಸಿ ಹದಿನೇಳನೇ ಪದ ಕಂಡುಹಿಡಿಯಿರಿ. Three plus seven plus eleven plus dash dash ಈ ಸಮಾಂತರ ಶ್ರೇಣಿಯ ಇಪ್ಪತ್ತು ಪದಗಳವರೆಗಿನ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ನಾಲ್ಕನೇ ಪ್ರಶ್ನೆ two x plus four y is equal to eighteen, x minus y is equal to three ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಆದೇಶ ವಿಧಾನದಿಂದ ಬಿಡಿಸಿ. ಈ ನಾಲ್ಕು, ಐದು ಮತ್ತು ಆರು ಪ್ರಶ್ನೆಗಳು ಒಂದೇ ಇವೆ. Two x plus four y is equal to eighteen, x minus y is equal to three. ಅದರ ನಾಲ್ಕನೇದು ಆದೇಶ ವಿಧಾನದಿಂದ ಬಿಡಿಸುವಂಥದ್ದು, ಐದನೇದು ವರ್ಜಿಸುವ ವಿಧಾನ ಬಿಡಿಸುವಂಥದ್ದು, ಆರನೇದು ಓರೆ ಗುಣಾಕಾರ ವಿಧಾನದಿಂದ ಬಿಡಿಸುವಂಥದ್ದು. ಇನ್ನು ಏಳನೇ ಪ್ರಶ್ನೆ, ಮೂರು ಸೆಂಟಿಮೀಟರ್ ತ್ರಿಜ್ಯದ ಒಂದು ವೃತ್ತವನ್ನು ಎಳೆಯಿರಿ. ಇದರ ಕೇಂದ್ರದಿಂದ ಎಂಟು ಸೆಂಟಿಮೀಟರ್ ದೂರದ ಒಂದು ಬಿಂದುವಿನಿಂದ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸಿ ಮತ್ತು ಅವುಗಳ ಉದ್ದವನ್ನು ಅಳೆಯಿರಿ. ಎಂಟನೇ ಪ್ರಶ್ನೆ, ಮೂರು ಸೆಂಟಿಮೀಟರ್ ತ್ರಿಜ್ಯದ ವೃತ್ತವನ್ನು ರಚಿಸಿ ವೃತ್ತಕ್ಕೆ ಸ್ಪರ್ಶಕಗಳ ನಡುವಿನ ಕೋನ ಅರವತ್ತು ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸಿ. ಒಂಬತ್ತನೇ ಪ್ರಶ್ನೆ, ಹತ್ತು ಸೆಂಟಿಮೀಟರ್ ಉದ್ದವಿರುವ ಒಂದು ರೇಖಾಖಂಡವನ್ನು ಎಳೆಯಿರಿ ಮತ್ತು ಇದನ್ನು ಐದು ಅನುಪಾತ ನಾಲ್ಕರ ಅನುಪಾತದಲ್ಲಿ ವಿಭಾಗಿಸಿ ಎರಡೂ ಭಾಗಗಳನ್ನು ಅಳೆಯಿರಿ. ಹತ್ತನೇ ಪ್ರಶ್ನೆ, ಮೈನಸ್ ಐದು ಸೊನ್ನೆ ಮತ್ತು ಮೈನಸ್ ನಾಲ್ಕು ಏಳು ಈ ಜೋಡಿ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಹನ್ನೊಂದನೇ ಪ್ರಶ್ನೆ, ಮೈನಸ್ ಒಂದು ಏಳು ಮತ್ತು ನಾಲ್ಕು ಮೈನಸ್ ಮೂರು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಮೂರು ಅನುಪಾತ ಮೂರು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಹನ್ನೆರಡನೇ ಪ್ರಶ್ನೆ, ಶೃಂಗ ಬಿಂದುಗಳು ಎಂಟು ಒಂದು ಸೊನ್ನೆ ಮೈನಸ್ ನಾಲ್ಕು ಮತ್ತು ಎರಡು ಮೈನಸ್ ಐದು ಆಗಿರುವ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಹದಿಮೂರನೇ ಪ್ರಶ್ನೆ, ಯುಕ್ಲಿಡನ ಭಾಗಾಕಾರ ಕ್ರಮವಿಧಿಯನ್ನು ಉಪಯೋಗಿಸಿ ಐದುನೂರು ಮತ್ತು ಒಂದು ನೂರ ನಲವತ್ತರ ಮಸಾವನ್ನು ಕಂಡುಹಿಡಿಯಿರಿ. ಹದಿನಾಲ್ಕನೇ ಪ್ರಶ್ನೆ, three plus two root five ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇನ್ನು ಹದಿನೈದನೇ ಪ್ರಶ್ನೆ, ಹದಿನಾರು ಎಕ್ಸ್ ಸ್ಕ್ವೇರ್ ಮೈನಸ್ ಎಂಟು ಎಕ್ಸ್ ಪ್ಲಸ್ ಒಂದು ಎಂಬ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಹದಿನಾರನೇ ಪ್ರಶ್ನೆ, ಎಕ್ಸ್ ಘಾತ ನಾಲ್ಕು ಮೈನಸ್ ಮೂರು ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ಐದನ್ನು ಎಕ್ಸ್ ಸ್ಕ್ವೇರ್ ಪ್ಲಸ್ ಒಂದು ಮೈನಸ್ ಎಕ್ಸ್ ದಿಂದ ಭಾಗಿಸಿ ಭಾಗಲಬ್ಧ ಮತ್ತು ಶೇಷವನ್ನು ಕಂಡುಹಿಡಿಯಿರಿ. ಹದಿನೇಳನೇ ಪ್ರಶ್ನೆ, ಹದಿನಾರು ಎಕ್ಸ್ ಸ್ಕ್ವೇರ್ ಮೈನಸ್ ಎಂಟು ಎಕ್ಸ್ ಪ್ಲಸ್ ಒಂದು is equal to zero ಈ ವರ್ಗ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಹದಿನೆಂಟನೇ ಪ್ರಶ್ನೆ, ಹದಿನಾರು ಎಕ್ಸ್ ಸ್ಕ್ವೇರ್ ಮೈನಸ್ ಎಂಟು ಎಕ್ಸ್ ಪ್ಲಸ್ ಒಂದು is equal to zero ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಿರಿ ಮತ್ತು ಇದರ ಇದರಿಂದ ಮೂಲಗಳ ಸ್ವಭಾವವನ್ನು ವಿವೇಚಿಸಿ. ಹತ್ತೊಂಬತ್ತನೇದು, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ. ಇಪ್ಪತ್ತನೇದು, ಸಮರೂ ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತವು ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತಕ್ಕೆ ಸಮನಾಗಿರುತ್ತದೆ ಎಂದು ಸಾಧಿಸಿ. ಇನ್ನು ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು ಅನ್ನುವಂತಹ ಮೂರೂ ಪ್ರಶ್ನೆಗಳು ವರ್ಗಾಂತರ ಮತ್ತು ಆವೃತ ಸಂಖ್ಯೆಗಳು ಒಂದೇ ಇವೆ, ಆದರೆ ಬಿಡಿಸುವಂತ ವಿಧಾನಗಳು ಮೂರರಲ್ಲಿ ಕೂಡ ಬೇರೆ ಬೇರೆಯಾಗಿದೆ. ಕೆಳಗಿನ ವರ್ಗೀಕೃತ ದತ್ತಾಂಶಗಳಿಗೆ ಇಲ್ಲಿ ಸರಾಸರಿಯನ್ನ ಕಂಡುಹಿಡಿಯಿರಿ ಅನ್ನುವಂತಹ ಪ್ರಶ್ನೆ ಇಪ್ಪತ್ತೊಂದನೇದು. ಇನ್ನು ಇಪ್ಪತ್ತೆರಡನೇ ಪ್ರಶ್ನೆ, ಕೆಳಗಿನ ವರ್ಗೀಕೃತ ದತ್ತಾಂಶಗಳಿಗೆ ಮಧ್ಯಾಂಕವನ್ನ ಕಂಡುಹಿಡಿಯಿರಿ ಅನ್ನುವಂಥದ್ದು ಇಪ್ಪತ್ತೆರಡನೇ ಪ್ರಶ್ನೆ. ವರ್ಗಾಂತರ ಮತ್ತು ಆವೃತ್ತಿಗಳು ಸೇಮ್ ಇವೆ. ಇಪ್ಪತ್ಮೂರನೇ ಪ್ರಶ್ನೆ, ಕೆಳಗಿನ ವರ್ಗೀಕೃತ ದತ್ತಾಂಶಗಳಿಗೆ ಬಹುಲಕವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ, ಈ ದತ್ತಾಂಶಗಳಿಗೆ ಕಡಿಮೆ ಇರುವ ವಿಧಾನದ ಓಜಿವನ್ನು ರಚಿಸಿ. ವರ್ಗಾಂತರ ಸಂಚಿತ ಆವೃತ್ತಿ ಮೂವತ್ತೆಂಟಕ್ಕಿಂತ ನಲವತ್ತಕ್ಕಿಂತ ಕಡಿಮೆ, ನಲವತ್ತೆರಡಕ್ಕಿಂತ ಕಡಿಮೆ, ನಲವತ್ನಾಲ್ಕಕ್ಕಿಂತ ಕಡಿಮೆ, ನಲವತ್ತಾರಕ್ಕಿಂತ ಕಡಿಮೆ, ನಲವತ್ತೆಂಟಕ್ಕಿಂತ ಕಡಿಮೆ, ಐವತ್ತಕ್ಕಿಂತ ಕಡಿಮೆ, ಐವತ್ತೆರಡಕ್ಕಿಂತ ಕಡಿಮೆ. ಸಂಚಿತ ಆವೃತ್ತಿ zero three five nine fourteen twenty eight thirty two thirty five. ಇಪ್ಪತ್ತೈದನೇ ಪ್ರಶ್ನೆ, ಎರಡು ಎಕ್ಸ್ ಪ್ಲಸ್ ನಾಲ್ಕು ವೈ is equal to ಹದಿನೆಂಟು ಮತ್ತು x minus y is equal to ಮೂರು ನಕ್ಷೆಯ ಸಹಾಯದಿಂದ ಬಿಡಿಸಿ. ಇನ್ನು ಇಪ್ಪತ್ತಾರನೇ ಪ್ರಶ್ನೆ, ಬಾಹುಗಳ ಉದ್ದ ನಾಲ್ಕು ಸೆಂಟಿಮೀಟರ್ ಮತ್ತು ಮೂರು ಸೆಂಟಿಮೀಟರ್ ವಿಕರ್ಣವನ್ನು ಹೊರತುಪಡಿಸಿದ ಇರುವ ಒಂದು ಲಂಬಕೋನ ತ್ರಿಭುಜವನ್ನು ರಚಿಸಿ, ನಂತರ ಇದಕ್ಕೆ ಸಮರೂಪವಾಗಿರುವ ಮತ್ತೊಂದು ತ್ರಿಭುಜವನ್ನು ರಚಿಸಿ. ರಚಿಸಬೇಕಾದ ಈ ತ್ರಿಭುಜದ ಪ್ರತಿಯೊಂದು ಬಾಹು ಮೊದಲು ರಚಿಸಿದ ತ್ರಿಭುಜದ ಅನುರೂಪ ಬಾಹುಗಳ ಫೋರ್ ಬೈ ತ್ರೀ ರಷ್ಟು ಇರುತ್ತದೆ ಎಂದು ಇರುತ್ತ ಇರುವಂತೆ ರಚಿಸಿ ಅನ್ನುವಂಥದ್ದು. ಈ ರೀತಿಯಾಗಿ ನಾನು ಒಟ್ಟು ಇಪ್ಪತ್ತು ಇಪ್ಪತ್ತಾರು ಸಾಮರ್ಥ್ಯಗಳನ್ನು ತೆಗೆದುಕೊಂಡು ಒಟ್ಟು ಮೂವತ್ತು ಪತ್ರಿಕೆಗಳನ್ನು ಮಾಡ್ತಾ ಇದ್ದೀನಿ. ಈ ಒಂದು ಪ್ರಶ್ನೆಗಳ ಬಗ್ಗೆ ತಮ್ಮದು ಏನಾದರೂ ಕಮೆಂಟ್ಸ್ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಅಂತ ಹೇಳುತ್ತಾ ವಿಡಿಯೋ ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.